ಸ್ನೇಹಿತರೆ, ಅದು ಕರ್ನಾಟಕದಲ್ಲಿರುವ ಅತ್ಯಂತ ಪುರಾತನವಾದ ಸ್ಥಳ. ಅಲ್ಲಿ ನಮಗೆ ಕಾಣಸಿಗುತ್ತೆ ಸುಮಾರು ಮೂರು ಸಾವಿರ ವರ್ಷಗಳಷ್ಟು ಹಳೆಯದಾದ ವಿಚಿತ್ರವಾದಂತಹ ಸಮಾಧಿಗಳು. ಅಲ್ಲಿನ ಕಲ್ಲುಗಳಲ್ಲಿ ಸಂಗೀತ ಕೇಳಿಬರುತ್ತೆ. ಅಷ್ಟೇ ಅಲ್ಲ, ನಮ್ಮ ಪೂರ್ವಜರಿಗಿದ್ದಂತಹ ವರ್ಣಚಿತ್ರ ಕಲೆಯ ಜ್ಞಾನದ ಬಗ್ಗೆಯೂ ಕೂಡ ಅಲ್ಲಿ ಮಾಹಿತಿ ಸಿಗತ್ತೆ. ಹಾಗಾದ್ರೆ ಆ ಸ್ಥಳ ಯಾವುದು, ಅಲ್ಲಿ ಏನೆಲ್ಲ ಕೌತುಕಗಳು ನಮಗೆ ಕಂಡು ಬರುತ್ತೆ, ಇವೆಲ್ಲವನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡು ಬರೋಣ. ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಅಲ್ಲಿ ನಮಗೆ ಕಾಣಸಿಗೋದು ಚಿತ್ರ ವಿಚಿತ್ರವಾದಂತಹ ಕಲ್ಲಿನ ಆಕೃತಿಗಳು. ಸುಮಾರು ಮೂರು ಸಾವಿರ ವರ್ಷಗಳಷ್ಟು ಇತಿಹಾಸವನ್ನ ಹೊಂದಿರುವಂತಹ ಆ ಪ್ರದೇಶ ಈಗ ಪ್ರವಾಸಿ ತಾಣವಾಗಿಯೂ ಗುರುತಿಸಿಕೊಂಡಿದೆ. ಇಡೀ ಭಾರತದಲ್ಲಿಯೇ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಆದಿಮಾನವರ ಸಮಾಧಿಗಳು ಒಂದೇ ಕಡೆಗೆ ಕಂಡುಬರುವಂತಹ ಪ್ರದೇಶವೆಂಬ ಹೆಗ್ಗಳಿಕೆಯು ಈ ಸ್ಥಳ ಪಡೆದುಕೊಂಡಿದೆ. ಇಷ್ಟಕ್ಕೂ ನಾವ್ಯಾವ ಪ್ರದೇಶದ ಬಗ್ಗೆ ಮಾತಾಡ್ತಾ ಇದ್ದೀವಿ ಗೊತ್ತಾ? ಅದುವೇ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಕಂಡು ಬರ್ತಾ ಇರುವಂತಹ ಹಿರೇಬೆಣಕಲ್ ಎಂಬ ಮಹಾಸ್ಮಶಾನದ ಬಗ್ಗೆ. ಸುಮಾರು ಮೂರು ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಈ ಮಹಾಸಮಾಧಿಯ ತಾಣವು ಹರಡಿಕೊಂಡಿದ್ದು, ಸ್ಥಳೀಯ ಜನರು ಈ ಬೆಟ್ಟವನ್ನ ಮೊರೇರ ಬೆಟ್ಟ ಅಂತ ಕರೀತಾರೆ. ಬೃಹತ್ ಶಿಲಾಯುಗ ಹಾಗೂ ಕಬ್ಬಿಣ ಯುಗಕ್ಕೆ ಸಂಬಂಧಿಸಿದಂತಹ ಕುರುಹುಗಳನ್ನ ನಾವಿಲ್ಲಿ ನೋಡಬಹುದಾಗಿದ್ದು, ಈ ಸ್ಥಳವು ನಮಗೆ ಆದಿಮಾನವರ ಬದುಕಿನ ಬಗ್ಗೆಯೂ ಮಾಹಿತಿಯನ್ನ ನೀಡುತ್ತೆ. ಅಂದಹಾಗೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಭೂಗರ್ಭ ಶಾಸ್ತ್ರಜ್ಞರಾಗಿದ್ದಂತಹ ಲೆರ್ನಾರ್ಡ್ ಮೆನ್ ಅವರು ಈ ಪ್ರದೇಶದಲ್ಲಿರುವಂತಹ ಚಿತ್ರಗಳು ಹಾಗೂ ಬಂಡೆಗಳ ಬಗ್ಗೆ ಸಂಶೋಧನೆಯನ್ನ ನಡೆಸಿದ್ರು. ಮುಂದೆ ಡಾ ಆ ಸುಂದರ್ ಎನ್ನುವವರು ಕೂಡ ಈ ಸ್ಥಳದ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಕಲೆ ಹಾಕಿ ಜನರಿಗೆ ಈ ಪ್ರದೇಶದ ಪ್ರಾಮುಖ್ಯತೆಯನ್ನ ತಿಳಿಸಿಕೊಡಲು ಅಪಾರವಾಗಿ ಶ್ರಮಿಸ್ತಾರೆ. ಒಟ್ಟಾರೆಯಾಗಿ ಇಲ್ಲಿ ಸುಮಾರು ಐದರಿಂದ ಎಂಟು ಬಗೆಯ ಸಮಾಧಿಗಳನ್ನು ನಾವು ಕಾಣಬಹುದಾಗಿದ್ದು, ಸಣ್ಣ ಸಮಾಧಿ, ದೊಡ್ಡ ಸಮಾಧಿ, ಎತ್ತರದ ಸಮಾಧಿ, ರಂಧ್ರರಹಿತ ಸಮಾಧಿಗಳು, ರಂಧ್ರ ಸಹಿತ ಸಮಾಧಿಗಳು ಎಂಬುದಾಗಿ ಇವುಗಳನ್ನು ವರ್ಗೀಕರಿಸಲಾಗಿದೆ. ಒಂದು ಅಂದಾಜಿನ ಪ್ರಕಾರ ಆದಿಮಾನವರು ಸತ್ತವರನ್ನ ನೆಲದಲ್ಲಿ ಹೂತು ಆನಂತರ ಹಲವಾರು ತಿಂಗಳುಗಳು ಕಳೆದ ಮೇಲೆ ಅವರ ಮೂಳೆಗಳನ್ನು ಸಂಗ್ರಹಿಸಿ ಅದನ್ನ ಮಡಿಕೆಯಲ್ಲಿ ಇಟ್ಟು ಈ ರೀತಿಯಾದಂತಹ ಶಿಲಾ ಸಮಾಧಿಗಳನ್ನು ನಿರ್ಮಿಸಿರಬಹುದು ಅಂತ ಸಂಶೋಧಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇಡೀ ದಕ್ಷಿಣ ಭಾರತದಲ್ಲಿಯೇ ಹಿರೇಬೆಣಕಲ್ನ ಶಿಲಾ ಸಮಾಧಿಗಳು ಅತ್ಯಂತ ಬೃಹತ್ ಶಿಲಾ ಸಮಾಧಿಗಳು ಅಂತ ಕರೆಸಿಕೊಂಡಿವೆ. ಸುಮಾರು ಐವತ್ತು ಸೆಂಟಿಮೀಟರ್ನಿಂದ ಹಿಡಿದು ಹತ್ತು ಅಡಿ ಎತ್ತರವಿರುವಂತಹ ಶಿಲಾ ಸಮಾಧಿಗಳು ಇಲ್ಲಿ ನಮಗೆ ನೋಡಲು ಸಿಗುತ್ತೆ. ಯಾವುದೇ ಗಾರೆಯನ್ನ ಬಳಸದೆ ನಿರ್ಮಿಸಿರುವಂತಹ ಈ ಸಮಾಧಿಗಳು ಮೂರು ಸಾವಿರ ವರ್ಷಗಳಿಂದ ಪ್ರಕೃತಿಯ ವೈಚಿತ್ರ್ಯಗಳನ್ನ ಎದುರಿಸಿ ಸ್ಥಿರವಾಗಿ ನಿಂತಿರೋದೇ ಒಂದು ಬಗೆಯ ವಿಸ್ಮಯವಾಗಿದೆ. ಇನ್ನು ಇಲ್ಲಿ ಕಾಣಸಿಗುವಂತಹ ಸಮಾಧಿಗಳನ್ನ ನೋಡ್ತಾ ಇದ್ರೆ ಆದಿಮಾನವರು ಈ ಸಮಾಧಿಗಳನ್ನ ನಿರ್ಮಿಸಲು ವಿಶೇಷವಾದಂತಹ ಕಾಳಜಿಯನ್ನು ತೆಗೆದುಕೊಂಡ ಹಾಗೆ ಕಾಣಿಸುತ್ತೆ. ಬೇರೆ ಯಾವ ಪ್ರದೇಶದಿಂದಲೂ ಕಲ್ಲುಗಳನ್ನ ತರದೆ ಈ ಬೆಟ್ಟದ ಮೇಲಿರುವಂತಹ ಕಲ್ಲು ಬಂಡೆಗಳನ್ನ ಒಡೆದು ಈ ಶಿಲಾ ಸಮಾಧಿಗಳನ್ನ ನಿರ್ಮಿಸಿದ್ದಾರೆ. ನಿಜಕ್ಕೂ ಈ ಶಿಲಾ ಸಮಾಧಿಗಳು ಅತ್ಯಂತ ಪ್ರಾಚೀನತೆಯ ಕುರುಹುಗಳಾಗಿ ನಮ್ಮ ನಾಡಿನಲ್ಲಿವೆ ಅನ್ನೋದು ನಮ್ಗೆಲ್ರಿಗೂ ಹೆಮ್ಮೆಯಾಗಿದೆ. ಇಲ್ಲಿನ ಕಲ್ಲುಗಳ ಮೇಲೆ ಚಿತ್ರಿಸಿರುವಂತಹ ವರ್ಣಚಿತ್ರಕಲೆಯಂತೂ ಬಹಳಷ್ಟು ಅದ್ಭುತವಾಗಿದೆ.